ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಹೇಳಿದ್ನಲ್ಲ ಸಂತಿಲಲ್ಲಿ ಬಟ್ಟೆ ತೊಗೊಂಡು ಬರೋಕ್ಕೆ ಹೋಗಿದ್ವಿ ಅಂತ. ನಾನು ಸೆಲೆಕ್ಟ್ ಮಾಡಿದ್ದು ಇವೆರಡು ಸೀರೆ ತೊಗೊಂಡು ಬಂದಿದ್ದೀನಿ. ಸಾಫ್ಟ್ ಸಿಲ್ಕಲ್ಲಿ ಆಫರ್ ಹಾಕಿದ್ರಲ್ಲ, ಹಾಗಾಗಿ ಇವೆರಡು ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂದು ಬಂದು ರಾಮ ಗ್ರೀನು ಮತ್ತು ಆರೆಂಜು ಮತ್ತು ಪಿಂಕ್ ಮಿಕ್ಸ್ ಅದು ಬಾರ್ಡ್ರು. ಆಮೇಲೆ ಇನ್ನೊಂದು ಬ್ಲೂ ಮತ್ತು ಗ್ರೀನಲ್ಲಿ. ಆಮೇಲೆ ಈ ಥರ ಸಣ್ಣ ಸಣ್ಣ ಸ್ಪೂನ್ಸ್ ಎಲ್ಲ ಹಾಕಿದ್ರು. ಸೊ ನಂಗೆ ಈ ಥರ ಸ್ಪೂನ್ಗಳೆಲ್ಲ ನೋಡೋದು ತುಂಬ ಇಷ್ಟ ಆಗುತ್ತೆ, ತಗೊಂಡೆ. ಆಮೇಲೆ ಸೌತೆಕಾಯಿ ಎರಿಯೋದು ತೊಗೊಂಡೆ, ಅದು 60 ರೂಪಾಯಿ. ಸ್ಪೂನ್ ಬಂದು ಒಂದೊಂದು 12 12 ರೂಪಾಯಿ. ಇದು ವುಡನ್ನಿಂದು ಹಿಡಿಯೋದು ಚೆನ್ನಾಗಿತ್ತು, ಅದಕ್ಕೆ ಇದೊಂದು ತೊಗೊಂಡೆ, ಇರಲಿಲ್ಲ ಮನೆಯಲ್ಲಿ. ಆಮೇಲೆ ಇದು ಕೊಬ್ಬರಿ ತುರಿಯೋದು ಮನೇಲಿ ಇತ್ತು, ಚಿಕ್ಕದಿತ್ತು.
ಕಿತ್ತೋಯ್ತಲ್ಲ, ಏನಾಯ್ತಮ್ಮ?
ಸೊ ಅದಕ್ಕೆ ಹಬ್ಬಗಳಲ್ಲೆಲ್ಲ ರವೆ ಉಂಡೆ ಮಾಡೋಕ್ಕೆಲ್ಲ ಸ್ವಲ್ಪ ದೊಡ್ಡದಾಗಿದ್ದರೆ ಬೇಗ ಬೇಗ ತುರಿಬೋದು ಅಂದ್ಬಿಟ್ಟು ಇದೊಂದು ದೊಡ್ಡದೊಂದು ತೊಗೊಂಡೆ.
ಕಿತ್ತಾಕ್ಬಿಟ್ಟಾ? ಕತ್ ಬೇರೆ ಹಿಂಗನ್ನು.
ಇದು ಬಂದು 120 ರೂಪಾಯಿ ಏನೋ. ಆಮೇಲೆ ಲಕ್ಷ್ಮಿಗೆಲ್ಲ ಸೀರೆ ಉಡ್ಸೋಕ್ಕೆಲ್ಲ ರೆಡಿ ಮಾಡೋಣ ಅಂತ ನೈಟೇ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಎತ್ತರವಾಗಿ ಕಾಣಲಿ ಅಂದ್ಬಿಟ್ಟು ಈ ಥರ ಬಾಕ್ಸ್ ಮೇಲೆ ಅದ್ರ ಮೇಲೆ ಬಾಕ್ಸ್ ಇಕ್ಕಿ ಅಕ್ಕಿ ತುಂಬಿ ಸೀರೆ ಉಡಿಸ್ತಾ ಇದ್ದೆ, ಸ್ವಲ್ಪ ಎತ್ತರವಾಗಿ ಕಾಣುತ್ತೆ ಅಂತ. ಟೇಬಲ್ ಏನು ಇಲ್ದಿರೋ ಕಾರಣಕ್ಕೆ ಈ ಥರ ಮಾಡ್ತಾಯಿದ್ದೆ. ಒಬ್ಬಳೇ ಉಡ್ಸೋದ್ರಿಂದ ತುಂಬ ಕಷ್ಟ ಆಗ್ತಾಯಿತ್ತು. ಸ್ವಲ್ಪ ಹಿಂದೆ ತಳ್ಳಿ ಲಾಸ್ಟಲ್ಲಿ ಈ ಥರ ಕಾಣಿಸ್ತಾ ಇತ್ತು. ಸ್ವಲ್ಪ ಎಲ್ಲ ಸೈಡಲ್ಲೆಲ್ಲ ಸರಿ ಮಾಡಿ. ಇದರಲ್ಲಿ ನಾನು ಜಾಸ್ತಿ ಪಿನ್ನ ಯೂಸ್ ಮಾಡಿಲ್ಲ, ಜಸ್ಟ್ 3 ಪಿನ್ನ ಯೂಸ್ ಮಾಡಿರೋದು. ಸೊ ಸೆರಗಿಗೆ ನೆರಿಗೆ ಹತ್ರ 2, ಇಲ್ಲಿ 1 ಅಷ್ಟೇ. ದಾರದಲ್ಲೆಲ್ಲ ಗಂಟು ಹಾಕಿದ್ದೀನಿ, ಎಕ್ಸ್ಟ್ರಾ ಬರೋದು ಅದೆಲ್ಲ ದಾರಕ್ಕೆ ಗಂಟು ಹಾಕ್ಬಿಟ್ಟಿದ್ದೀನಿ ಒಂದೊಂದು. ಫಸ್ಟು ಈ ಹಿಂದೆ ಎಕ್ಸ್ಟ್ರಾ ಬರುತ್ತಲ್ಲ ಅದೆಲ್ಲ ಕಟ್ಬಿಟ್ಟಿದ್ದೆ, ಆಮೇಲೆ ಅದನ್ನೆಲ್ಲ ಬಿಡಿಸಿ ಸರಿ ಮಾಡಿದೆ ಕ್ಲೀನಾಗಿ ಕಾಣಲಿ ಅಂತ. ಇದರ ಎಕ್ಸ್ಟ್ರಾ ಯಾವುದೇ ಬಟ್ಟೆ ಬಂದರೂ ಆ ಥರ ಕಟ್ಟಿರೋ ದಾರಕ್ಕೆ ಕಟ್ಬಿಟ್ಟು ಬಿಟ್ಬಿಡ್ತಿದ್ದೆ. ಜಾಸ್ತಿ ಪಿನ್ನಗಳು ಯೂಸ್ ಮಾಡಿದ್ರೆ ಸೀರೆ ಎಲ್ಲ ತೂತ ತೂತ ಕಾಣುತ್ತೆ ಅಂದ್ಬಿಟ್ಟು. ನನ್ನ ಮಗನೂ ಆಟ ಆಡ್ತಾ ಇದ್ದಾನೆ.
ಸೊ ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಲಕ್ಷ್ಮಿ ಸ್ವಲ್ಪ ನೋಡೋಕ್ಕೆ ನಿಂತಿರೋ ಥರ ಕಾಣ್ತಾ ಇತ್ತು. ಸೊ ಅದಕ್ಕೆ ಬಿಡು, ಅದನ್ನು ಬೆಳಗ್ಗೆ ಏನಾದರೂ ಮಾಡಿದ್ರಾಯಿತು ಅಂತ ಸುಮ್ಮನೆ ಅದೇ ಸದ್ಯಕ್ಕೆ ಇಷ್ಟು ರೆಡಿ ಮಾಡೋಣ, ಎಲ್ಲ ದೇವರು ಇದ್ರ ಹತ್ರ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿ ಮತ್ತು ಎಲ್ಲ ಹಾಸಿ ಕೆಳಗಡೆ ಬಟ್ಟೆ ಹಾಕಿರಲಿಲ್ಲ, ಸೊ ಬಟ್ಟೆ ಹಾಕಿ ಪ್ರಮೋದ್ ಅವ್ರು ಬಂದಿದ್ದರು. ಸೊ ಅವ್ರೊಂದು ಸ್ವಲ್ಪ ಹಿಡ್ಕೊಂಡ್ರು, ಎಲ್ಲ ಬಟ್ಟೆ ಹಾಸಿ ದೇವ್ರ ದೀಪದೆಲ್ಲ ತಟ್ಟೆಲಿಟ್ಟು ಚಿಕ್ಕ ಚಿಕ್ಕ ತಟ್ಟೆಲಿ ಬಳೆಗಳೆಲ್ಲ ಮುಂದೆನೇ ಇಟ್ಕೊಂಡಿದ್ದೆ. ಮತ್ತು ಬೆಳಗ್ಗೆಗೆ ಆಗಲ್ಲ ಅಂದ್ಬಿಟ್ಟು ಹೂವುದು ಅದೇ ಈ ಸಲ ಸ್ವಲ್ಪ ಸಿಂಪಲಾಗೆ ಮಾಡ್ತಾ ಇರೋದು, ನಾನು ಒಬ್ಬಳೇ ಅಲ್ವಾ, ಅಂದರೆ ಪಾಪು ಇರೋದ್ರಿಂದ ಜಾಸ್ತಿ ಎಲ್ಲ ರಿಸ್ಕ್ ಏನು ತೊಗೊಳೋದು ಬೇಡ ಅಂತ ಅಷ್ಟು ಮಾಡ್ಕೊಂಡಿದ್ದೆ. ಆಮೇಲೆ ಸಂಜೆನೇ ಸಗಣಿ ಬೊಗಳೆ ಎಲ್ಲ ಹಾಕಿದ್ದೆ ಮನೆ ಮುಂದೆ ಇದಿರೋದ್ರಿಂದ. ಸಂಜೆ ಹಾಕಿರೋದು ಅಷ್ಟು ಬೇಗ ಆಲೇ ಇರುವೆಗಳೆಲ್ಲ ಮಣ್ಣು ತೆಗೆದ್ಬಿಟ್ಟಿತ್ತು. ಬೆಳಗ್ಗೆಗೆ ನಮ್ಮ ಅತ್ತೆ ಬಂದರೆ ರಂಗೋಲಿ ಬಿಡ್ತಾರೇನೋ ಅಂತ ಸುಮ್ಮನಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಎದ್ದು ಈ ಥರ ರೆಡಿ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಇಷ್ಟು ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ಬೇಗ ಮಾಡಿಬಿಡೋಣ ಪೂಜೆನ ಅಂತ ಮಾಡ್ತಾಯಿದ್ದು. ಎಡೆಗೆ ನಮ್ಮ ಅತ್ತೆ ಕಾಯಿ ಒಬ್ಬಟ್ಟು ಮಾಡ್ಕೊಂಡು ಬರ್ತೀನಿ ಅಂತಂದರು. ಸೊ ಅವ್ರು ಮಾಡ್ಕೊಂಡು ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಪೂಜೆ ಮುಗಿಲಿ ಅಂದ್ಬಿಟ್ಟು ಸಜ್ಜಿಗೆ ಮಾಡಿದ್ದೆ. ನಾವು ಎಂಥದ್ದೇ ಅಡುಗೆ ಮಾಡಿದ್ರು ಲಕ್ಷ್ಮಿಗೆ ಸಜ್ಜಿಗೆನೇ ಶ್ರೇಷ್ಠ ಅಂತಾರಲ್ಲ, ಲಕ್ಷ್ಮಿಗೆ ಮತ್ತು ಸತ್ಯನಾರಾಯಣ ಪೂಜೆಗೆ ಇದಕ್ಕೆಲ್ಲ ಸಜ್ಜಿಗೆ ಶ್ರೇಷ್ಠ ಅಂತಾರೆ. ಸೊ ಅದಕ್ಕೆ ಅದು ಬೇಗ ಆಗುತ್ತಲ್ಲ, ಹಾಗೆ ಸಜ್ಜಿಗೆನೇ ಮಾಡಿ ಎಡೆ ಮಾಡಿಬಿಡೋಣ, ಬೇಕಾದ್ರೆ ಅದು ತಂದಾಗ ಮತ್ತು ಆ ಕಾಯಿ ಒಬ್ಬಟ್ಟು ಸಹ ಇಟ್ಬಿಟ್ಟು ಎಡೆ ಮಾಡೋಣ ಅಂದ್ಬಿಟ್ಟು ಬೇಗ ಇದನ್ನು ಮಾಡಿ ರೆಡಿ ಮಾಡ್ತಾಯಿದ್ದೆ. ಬೇಗ ಪೂಜೆ ಆದಷ್ಟು ಒಳ್ಳೆಯದು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ ಆದಷ್ಟು. ನೈಟ್ ಬೇರೆ ಪಾಪು ಎದ್ದಿದ್ದ, ಸೊ ಹಾಗಾಗಿ ನಿಧಾನಕ್ಕೆ ಎದ್ದು 6:30 ಆಗೋಗಿತ್ತು ಎದ್ದೊಳೋ ಅಷ್ಟೊತ್ತಿಗೆ. ಎದ್ದು ಬೇಗ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಬೆನ್ಕನಿಗೆ ರೆಡಿ ಮಾಡಿರಲಿಲ್ಲ. ಸೊ ಆಮೇಲೆ ಬೆನ್ಕಗೆ ಗರಿಕೆ ಎಲ್ಲ ಇಟ್ಟು ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದೆ.
ಯಾಕಂತಿದ್ಯನಪ್ಪ?
ನನ್ನ ಮಗನೂ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದ. ನಮ್ಮ ಅತ್ತೆ ಬರಲೇ ಇಲ್ಲ, ರಂಗೋಲಿ ಬಿಡ್ಸೋಣ ಅವ್ರ ಕೈಲಿ ದೊಡ್ಡದಾಗಿ ಚೆನ್ನಾಗಿ ಬಿಡ್ತಾರೆ ಅಂತ ನಾನು ಸಿಂಪಲಾಗಿ ಆಮೇಲೆ ಹಾಕಿದೆ. ಲಾಸ್ಟಲ್ಲಿ ಈ ಥರ ರೆಡಿ ಮಾಡಿದ್ದೀನಿ. ಪೂಜೆ ಸ್ಟಾರ್ಟ್ ಮಾಡೋಣ ಅನ್ನೋ ಅಷ್ಟೊತ್ತಿಗೆ 9 ಗಂಟೆ ಆಗಿತ್ತು, 8:30 9 ಗಂಟೆ. ಬೆಂಕಿಪಟ್ಟಣ ತರೋಣ ಅಂತ ಹೋಗಿದ್ದೆ. ನನ್ನ ಮಗ ಅಲ್ಲೂ ಬಂದು ಹಾಂ ಅಂತ ಅಳ್ತಾನೆ ಇದ್ದ. ನನಗೆ ಅವನನ್ನು ಎತ್ಕೊಂಡು ದೀಪ ಹಚ್ಚೋಣ ಅಂತ ಅವನನ್ನು ಎತ್ಕೊಂಡು ಬಂದೆ, ತೊಡೆ ಮೇಲೆ ಕೂರಿಸ್ಕೊಂಡೆ. ಅವನಿದ್ರಿಂದ ಪೂಜೆ ಮಾಡ್ಬೇಕಾದ್ರೆ ಸೀರೆ ಉಟ್ಕೊಳೋಣ ಅಂತ ಎಲ್ಲ ಎತ್ತಿಟ್ಟಿದ್ದೆ, ಸೀರೆನೂ ಸಹ ಉಟ್ಕೊಳಕ್ಕಾಗಲಿಲ್ಲ. ಸೊ ಚಿರು ಹೆಂಗೂ ಸ್ನಾನ ಮಾಡ್ಕೊಂಬಂದಿದ್ನಲ್ಲ, ಅವನ ಜೊತೆ ಹಂಗೆ ನಾನು ಬೇಗ ಬೇಗ ಪೂಜೆ ಮಾಡಿಬಿಡೋಣ, ಲೇಟ್ ಆದರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಪೂಜೆ ಮಾಡೇ ಬಿಟ್ಟು.
ಬಾ ಮಾಮಿ. ಕಣ್ಣೆಲ್ಲಿತ್ತ?
ಪಾಪು ಬೇರೆ ಅಳ್ತಿದ್ದ, ಯಾವ ಸೀರೆನೂ ಉಟ್ಕೊಳಕ್ಕಾಗಲಿಲ್ಲ, ನೈಟಲ್ಲೇ ಮಾಡಿಬಿಟ್ಟೆ. ಸೊ ಬೇಜಾರು ಮಾಡ್ಕೋಬೇಡಿ. ಅಂದರೆ ಯಾವ ವರ್ಷ ವರ್ಷ ಸೀರೆ ಉಟ್ಕೊಂಡೆ ಪೂಜೆ ಮಾಡ್ತಾಯಿದ್ದಿದ್ದು. ಸೊ ಈ ವರ್ಷ ಮಾತ್ರ ಯಾಕೋ ಆಗಲೇ ಇಲ್ಲ. ಪ್ರತಿ ವರ್ಷ 8 ಗಂಟೆಗೆಲ್ಲ ಪೂಜೆ ಮುಗ್ದೋಗೋದು ಅವ್ರು ಹೋಗೋಷ್ಟೊತ್ತಿಗೆ. ಈ ಸಲ ಅವರು ಉಪ್ಪಿಟ್ಟು ಮಾಡಿಟ್ಟು ಅವರು ತಿಂದು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋದ್ರು. ನಾನು ಪಾಪುನ ನೋಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿರೋದಷ್ಟೇ, ತಿಂಡಿಗೆಲ್ಲ ಹೆಚ್ಚಿಕೊಟ್ಟಿದ್ದೆ, ಮಾಡಿರೋದಷ್ಟೇ. ಬೇಗ ಪೂಜೆ ಮುಗಿದ್ರೆ ಸಾಕು, ಟೈಮ್ ಆದರೆ ಸರೋಗಲ್ಲ.
ಆಯ್ತೇನಪ್ಪ, ಬೇಗ ಬಾರಪ್ಪ, ದೀಪ ಹಚ್ಬೇಕು ದೇವ್ರ ದೀಪನ.
12 ಗಂಟೆ ಮೇಲೆ, 11 ಗಂಟೆ, 10 ಗಂಟೆ ಮೇಲೆಲ್ಲ ದೀಪ ಹಚ್ಚಬಾರ್ದು ಅಂತಾರೆ. ಸೊ ಹಾಗಾಗಿ ಬೇಗ ಮುಗಿಸೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ಮಾತ್ರ ತುಂಬ ಅಳ್ತಿದ್ದ. ಸ್ವಲ್ಪ ಜನ ಬಂದರು ಎಲ್ಲ ನೈಟೇ ರೆಡಿ ಮಾಡಿಟ್ಬಿಟ್ಟಿರ್ತಾರೆ. ನಾನು ಮಾತ್ರ ಹಾಗೇನು ಮಾಡಲ್ಲ, ಲಕ್ಷ್ಮಿಗೆ ಸೀರೆ ಮಾತ್ರ ಉಡ್ಸಿ ಬಿಟ್ಟಿರ್ತೀನಿ ಅಷ್ಟೇ. ಅದು ಇದಕ್ಕೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡ್ಮೇಲೆ ನಾನು ಕಳಶ ಹೂಡಿ ದೀಪಕ್ಕೆಲ್ಲ ಎಣ್ಣೆ ಬತ್ತಿ ಎಲ್ಲ ಹಾಕಿ, ದೀಪಕ್ಕೆಲ್ಲ ವಿಭೂತಿ ಇಟ್ಟು, ಫೋಟೋಗೆಲ್ಲ ವಿಭೂತಿ ಇಟ್ಟು ರೆಡಿ ಮಾಡಿಕೊಂಡು ನಾನು ಸ್ನಾನ ಮಾಡಾದ್ಮೇಲೆ ಪೂಜೆ ಎಲ್ಲ ಮಾಡೋದು. ಈ ಥರ ರೆಡಿ ಮಾಡ್ಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು. ನೈಟೇ ಎಲ್ಲ ನಾನೇನು ವಿಭೂತಿ ಇಟ್ಟು ಎಲ್ಲ ರೆಡಿ ಮಾಡಿರಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತಷ್ಟೇ ನಾನು ಪೂಜೆ ಮಾಡೋದು. ಲಕ್ಷ್ಮಿ ಮುಂದೆ ಇರೋ ದೀಪ ಮಾತ್ರ ನಾನು ಹಚ್ತೀನಿ. ಮತ್ತು ವಾರದ ದೀಪನೂ ಹಚ್ತೀವಲ್ಲ, ಅದು ಬಂದು ಚಿರು ಹಚ್ಚಲಿ ಅಂತ ನಾನು ಸುಮ್ಮನೆ ರೆಡಿ ಮಾಡಿಟ್ಟಿದ್ದೆ. ಅವನಿನ್ನು ಬಟ್ಟೆ ಹಾಕ್ಕೊತಾ ಇದ್ದ, ಅಷ್ಟೇ ದೀಪ ಹಚ್ಚಿಬಿಡೋಣ ಅಂತ ದೀಪ ಹಚ್ಚಿದ್ದೀನಿ. ಈ ದೇವ್ರ ಮುಂದೆ ಈ ಬಾಳೆಹಣ್ಣು, ಕಾಯಿ ಅದೆಲ್ಲ ಹಂಗೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಕ್ತಾಯಿದ್ದೆ ಕೆಳಗೆ.
ತಲೆ ಚೆನ್ನಾಗಿ ಹೂವ ತಿನ್ನಬಾರ್ದು ಬಂಗಾರಿ.
ಅವನು ರೆಡಿಯಾಗಿ ಬಂದ. ಅವನು ಊದ್ಗಡ್ಡಿಲಿ ಹಚ್ತಾನೆ ದೀಪನ. ಸೊ ಅವನಿಗಿನ್ನೂ ಬೆಂಕಿ ಕಡ್ಡಿ ಹಚ್ಚಿ ಹಚ್ಚಕ್ಕೆ ಬರಲ್ಲ.
ಪಾಪ ಬೋಳಿ ಕೆಟ್ಟವನು.
ಸೊ ಹಾಗಾಗಿ ಅವನಿಗೆ ಊದ್ಗಡ್ಡಿ ಹಚ್ಬಿಟ್ಟು ಅದರಲ್ಲಿ ದೀಪ ಹಚ್ಚಿಸ್ತೀನಿ. ಅವ್ನು ಹಚ್ಚಿದ ಮೇಲೆ ದೀಪನ ಇಬ್ಬರು ಜೊತೆಲೇ ಸೇರಿ ಊದ್ಗಡ್ಡಿ ಬೆಳಗಿ ಕರ್ಪೂರ ಹಚ್ಚಿ ಪೂಜೆ ಮಾಡೋಣ ಅಂತ ಸುಮ್ಮನಾದೆ.
ಒಂದು ಗಡ್ಡಿ ಕೊಡು.
ಅಷ್ಟೊತ್ತಿಗಾಗಲೇ ಸೈಡಲ್ಲಿ ಇಟ್ಟಿದ್ದ ಬಾಳೆಗೊನೆ ಹಂಗೆ ಬಿತ್ತು, ಹೆದರಿಕೆನೇ ಆಗೋಯ್ತು. ಅದು ಬಾಳೆಕಂದು ಇದನ್ನು ಸ್ಟ್ಯಾಂಡ್ ತರಬೇಕು ಸದ್ಯಕ್ಕೆ. ಆ ಕಡೆ ಈ ಕಡೆ ಸೈಡಲ್ಲಿ ನಿಲ್ಲಿಸಿದ್ದು, ವರ್ಷ ವರ್ಷ ಹಿಂಗೆ ನಿಲ್ಸೋದಲ್ವ ಅಂತ. ಸೊ ಈ ಸಲ ಸ್ವಲ್ಪ ದೊಡ್ಡದು ತಂದ್ಬಿಟ್ಟಿದ್ರು, ಹಂಗಾಗಿ ಸಡನ್ನಾಗಿ ಬಿದ್ದೋಯ್ತು ಅದು ವೆಯ್ಟಿಗೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಬಿಡು ಬಿಡು ಸಾಕು. ಇದು ಹಿಂಗೆ ಕಡ್ಕೊಂಡು ಅಂದರೆ ಉಂಡಾಡ್ತದ ತುಂಡು ತುಂಡು.
ಮತ್ತು ಬಾಕ್ಸ್ ಒಳಗೆ ಇದನ್ನು ಮಾಡಿ ಸೈಡಲ್ಲಿ ಇಟ್ಟೆ ಅಡ್ಜಸ್ಟ್ ಮಾಡಿ. ಚಿರುನು ದೇವ್ರ ದೀಪ ಹಚ್ಚೋಕ್ಕೆ, ಅಂದರೆ ವಾರದ ದೀಪ ಹಚ್ಚೋಕ್ಕೆ ಅಂತ ಅವನು ಊದ್ಗಡ್ಡಿ ತೊಗೊಂಡು ಊದ್ಗಡ್ಡಿಲಿ ಹಚ್ತೀನಿ ಅಂತ ಹಚ್ತಾ ಇದ್ದಾನೆ.
ಸರಿ ಆಯ್ತಲ್ಲ?
ನನಗೆ ಆ ಕಡೆ ಈ ಕಡೆ ಬಾಳೆಕಂದು ಎಲ್ಲಿ ಬಿದ್ದೋಗುತ್ತೋ ಅನ್ನೋದೇ ಭಯ ಆಗ್ತಾಯಿತ್ತು. ಸುಮ್ಮನೆ ಸೈಡಲ್ಲಿ ಹಂಗೆ ಇಟ್ಟಿರೋದು, ಕಟ್ಟೋಕ್ಕೆ ಅಲ್ಲೇನೂ ಇಲ್ಲ. ಸೊ ಹಾಗಾಗಿ ಒಂದು ಕಡೆ ಬಾಕ್ಸಲ್ಲಿ ಇಟ್ಟಿದ್ದೀನಿ, ಒಂದು ಕಡೆ ಹಂಗೆ ದಿವಾನ್ ಇತ್ತಲ್ಲ ಸೈಡಲ್ಲಿ, ಸೊ ಹಾಗಾಗಿ ಹಂಗೆ ಸೈಡಲ್ಲಿ ಇಟ್ಟಿದ್ದೆ. ಪಾಪನ ಬೇರೆ ಎತ್ಕೊಂಡಿದ್ದೆ ಈ ಕಡೆ, ಅವ್ರ ಅಜ್ಜಿ ಇನ್ನೂ ಬಂದಿರಲಿಲ್ಲ ಅಂತ. ಪಾಪನ ಇಟ್ಕೊಂಡು ಒಬ್ಬಳೇ ಮಾಡೋದು ತುಂಬ ಕಷ್ಟ ಆಯಿತು. ಪರವಾಗಿಲ್ಲ, ಆದ್ರೂ ಒಂಥರ ಖುಷಿ. ಅಂದರೆ ನಾವೇನು ಅಷ್ಟೊಂದು ಗ್ರ್ಯಾಂಡಾಗೂ ಏನು ಮಾಡಲ್ಲ, ಇಷ್ಟೇ ಸಿಂಪಲ್. ಗೌರಿ ಹಬ್ಬನೂ ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬನೂ ಅಷ್ಟೇ, ಇದೇ ಥರ ಸಿಂಪಲ್ಲಾಗೆ ಮಾಡೋದು. ಅಂದರೆ ವರ್ಷ ವರ್ಷ ಕರ್ಜಿಕಾಯಿ, ರವೆ ಉಂಡೆ, ಅಟ್ಲೀಸ್ಟ್ ಕರ್ಜಿಕಾಯಿ ಇಲ್ಲಾಂದರೂ ರವೆ ಉಂಡೆನಾದರೂ ಮಾಡ್ಕೊಂಡಿವೆ. ಸೊ ಈ ಸಲ ಏನು ಮಾಡೋಕ್ಕಾಗಲಿಲ್ಲ. ನಮ್ಮ ಅತ್ತೆ ಮಾಡಿಕೊಡ್ತೀನಿ ಅಂದರು, ಸೊ ಅವರು ಮಾಡೋಕ್ಕಾಗಲಿಲ್ಲ. ಪರವಾಗಿಲ್ಲ ಅಂತ ಸುಮ್ಮನೆ ಆದೋ.
ಹಿಂಗ ಹಿಡ್ಕೊ.
ದೇವ್ರು ಹೇಗಿದ್ರು ಮೆಚ್ತಾನೆ ಅಲ್ವಾ. ಅವನ ಕೈಲಿ ದೀಪ ಹಚ್ಚಿಸ್ಬೇಕಾದ್ರೆ ಒಂದು ಊದ್ಗಡ್ಡಿನಾದರೂ ಖಾಲಿ ಮಾಡಿರ್ತಾನೆ.
ಹೇಳ್ದೆ ತಾನೇ ಅದು ನಿಧಾನ ಅಂತ.
ಸೊ ಆ ಊದ್ಗಡ್ಡಿ ಕೆಂಡ ಎಲ್ಲ ಅಲ್ಲಲ್ಲೇ ಬಿಟ್ಟಿರ್ತಾನೆ.
ಬಾ, ನೀರ್ ಮೇಲೆ ಕಾಲಿಕ್ಕು.
ಅದಕ್ಕೆ ಸ್ವಲ್ಪ ಕಾಲು ತಾಗ್ಬಿಡ್ತದು, ಅದಕ್ಕೆ ಕುಂದಾಡ್ತಾ ಇದ್ದಾನೆ.
ಹ್ಮ್.
ನನಗೂ ಹೇಳ್ದೆ ನೋಡ್ಕೊಂಡು ಇದು ಮಾಡು ಅಂತ. ನಾನು ನೀರು ಹಾಕಬೇಕಿತ್ತು ಮರೆತೆ, ಆಮೇಲೆ ಮತ್ತೆ ನೀರು ಹಾಕಿ ಪೂಜೆ ಮಾಡು ಅಂತ ಬಿಟ್ಟೆ.
ಬಾ, ಮುಂದಕ್ಕೆ ಬಾ, ಬೆಳಗು. ಈಚೆ ಬೆಳಗು, ಫೋಟೋಕ್ ಬೆಳಗು. ಅಲ್ಲಿ ಮಾಡು ಸೂರ್ಯನ್ಗೆ.
ಹೊರಗಡೆನೂ ಅಷ್ಟೇ ಸೂರ್ಯ ಮತ್ತು ಚಂದ್ರನಿಗೆ ಬೆಳಗು ಅಂತ ಹೇಳ್ತೀನಿ.
ಹ್ಮ್.
ಆ ಕಡೆ ಈ ಕಡೆ ಎರಡು ಕಡೆನೂ ಬೆಳಗ್ತಾನೆ.
ಬಾ.
ಆ ತಾಯಿ ಲಕ್ಷ್ಮೀ ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ಪೂಜೆ ಮಾಡ್ತಾಯಿದ್ದೀನಿ.
ಹುಷಾರಲ್ಲಿ.
ನಮಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ ಆ ದೇವರಲ್ಲಿ. ಆಮೇಲೆ ನಮ್ಮ ಅತ್ತೆನೂ ಬಂದಿದ್ದರು, ಹಣ್ಣುಗಳೆಲ್ಲ ತಂದಿದ್ರು ಅವರೂ. ಆಮೇಲೆ ಒಬ್ಬಟ್ಟು ಮಾಡ್ಕೊಂಬಂದಿದ್ರು, ಅದನ್ನು ಇಟ್ಟು ಹಾಗೆ ಮತ್ತೆ ಅವರು ಬೈತಾಯಿದ್ರು, ಸೀರೆ ಉಟ್ಕೊಳೋದೆಲ್ಲ ಪೂಜೆ ಮಾಡ್ತಾಯಿದ್ಯಾ ಅಂತ. ನಾನಂದೆ, ಪಾಪನ ಎತ್ಕೊಳಕ್ಕೆ ಒಬ್ಬಳೇ ಸುಧಾರ್ಸೋಕ್ಕಾಗಲ್ಲ, ಬಂದು ಮಾಡ್ಕೊಡೋಣ ಅಂದಲ್ಲ, ಇವಾಗ ಬಂದ್ಬಿಟ್ಟು ಸೀರೆ ಉಟ್ಕೊಳಲ್ವ ಹಂಗೆ ಹಿಂಗೆ ಅಂತ ಬೈತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಪೂಜೆ ಮಾಡಿಬಿಡೋಣ ಅಂತ. ಆಮೇಲೆ ಪಾಪನ ಎತ್ಕೊಂಡಿದ್ರು ಅವರು, ನಾನು ಪೂಜೆ ಮಾಡೋ ತನಕ ಅಳ್ತಿದ್ದ ಅಂದ್ಬಿಟ್ಟು. ಮತ್ತು ಎಲ್ಲ ಇಟ್ಟು ಕರ್ಪೂರ ಬೆಳಗಿ ಅವರ ಅಜ್ಜಿ ತಂದಿದ್ದು ಒಬ್ಬಟ್ಟಿಟ್ಟು ಹಾಗೆ ಅದನ್ನು ನೈವೇದ್ಯ ಮಾಡಿದೆ. ನೈವೇದ್ಯ ಮಾಡಿ ದೇವ್ರಿಗೆ ಕೈ ಮುಕ್ಕೊಂಡು ಅಡ್ಡ ಬಿದ್ದು, ತಾಯಿ ನಮ್ಮಮ್ಮ ಇವ ಎಲ್ಲ ಕಷ್ಟಗಳು ನೀಗಿಸಿ ಒಳ್ಳೇದು ಮಾಡಮ್ಮ ಅಂತ ಬೇಡಿಕೊಂಡು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ನಮಸ್ಕಾರ ಮಾಡ್ತಾಯಿದ್ದೆ. ಆಮೇಲೆ ಹಾಗೆ ಅರಿಶಿನ ಕುಂಕುಮ ಇಟ್ಕೊಂಡೆ ನಾನು. ಇಲ್ಲಿ ಅರಿಶಿನ ಕುಂಕುಮ ಇಟ್ಕೊಂಡು ಆಂಟಿ ಮನೆಗೆ ಹೋಗಿ ಅರಿಶಿನ ಕುಂಕುಮ ಇಟ್ಕೊಂಡು ಬಂದಿದ್ದೆ. ಅವರು ಬಂದಿದ್ದರು. ಆಮೇಲೆ ಒಂದಿಬ್ಬರು ಮೂರು ಜನ ಇಲ್ಲೇ ಸಿಕ್ಕಿದ್ರು, ಅವ್ರಿಗೂ ಎಲ್ಲ ಕೊಟ್ಟಿದ್ದೆ. ಹಾಗೆ ಕಂಕಣ ಮಾಡಿಟ್ಟಿದ್ದೆ ದೇವ್ರ ಹತ್ರ ಪೂಜೆಗೆ ಮುಂಚೆನೇ. ಸೊ ಅದನ್ನು ಹಂಗೆ ಕಟ್ಕೊಂಡು ಅದನ್ನು ನನ್ನ ಮಗನ ಹತ್ರ ಅವನಿಗೂ ಕಟ್ಟಿ ನಾನು ಅರಿಶಿನ ಕುಂಕುಮ ಇಟ್ಕೊಂಡು ಮತ್ತೆ ನಾನು ಕಟ್ಕೊಂಡೆ. ಫೈನಲಾಗಿ ಈ ಥರ ಕಾಣ್ತಾ ಇದೆ ಪೂಜೆ ಆದಮೇಲೆ. ಹೇಗಿದೆ ಅಂತ, ಸಿಂಪಲಾಗಿದೆ, ಹೇಗಿದೆ ಅಂತ ನೀವು ಹೇಳಿ. ಆಮೇಲೆ ನನ್ನ ಮಗ ಅವನಿಗೂ ಸ್ನಾನ ಮಾಡಿಸಿ ಅವನಿಗೂ ರೆಡಿ ಮಾಡಿ ಕೂರಿಸಿದ್ದೆ. ನಮ್ಮ ಚೀರು ನಾನು ಫೋಟೋ ತಗೊತೀನಿ ಪಾಪನ ಜೊತೆ ಅಂತ ಫೋಟೋ ತಗೊತಾ ಇದ್ದ. ಸೊ ಫಸ್ಟ್ ಬಂದು ನಿಂತಿರೋ ಥರ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಸೈಡಲ್ಲಿ ಆ ಕಡೆ ಈ ಕಡೆ ಪಿನ್ನ ಮಾಡಿ ಬಾಳೆಕಂದಿಗೆ ಚುಚ್ಚಿದ್ದೆ. ಆಮೇಲೆ ಒಬ್ಬಟ್ಟು ತಂದಿದ್ರಲ್ಲ ನಮ್ಮತ್ತೆ, ಒಬ್ಬಟ್ಟು ಹಾಕೊಟ್ಟೆ, ಚಿರು ತಿಂತಾಯಿದ್ದ. ಹಾಗೆ ಸ್ವಲ್ಪ ತಿಳಿ ಸಾರು ಮಾಡಿದ್ದೆ. ತಿಳಿ ಸಾರು, ರೈಸು ಮತ್ತು ಹೆಸರುಬೇಳೆ ಅಷ್ಟೇ ಮಾಡಿದ್ದಿದ್ದು, ಬೇರೆ ಏನೂ ಮಾಡೋಕ್ಕೋಗಿರಲಿಲ್ಲ. ಮತ್ತು ಸೈಡಲ್ಲಿ ಆ ಕಡೆ ಈ ಕಡೆ ಪಿನ್ ಮಾಡಿದ್ನಲ್ಲ, ಸೊ ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೂತಿರೋ ಥರ, ಫಸ್ಟು ನಿಂತಿರೋ ಥರ ಕಾಣಿಸ್ತಾ ಇತ್ತು, ಆಮೇಲೆ ಕೂತಿರೋ ಥರ ಕಾಣಿಸ್ತಾ ಇತ್ತು. ಸೊ ಅದನ್ನು ಹಂಗೆ ವೀಡಿಯೋ ಮಾಡಿದೆ. ಮತ್ತು ಸಂಜೆಗೆ ಮತ್ತೆ ಮುಖ ತೊಳ್ಕೊಂಡು ಪೂಜೆ ಮಾಡಿದ್ದೆ. ನಮ್ಮ ಚಿರು ಊದ್ಗಡ್ಡಿ ಬೆಳಗ್ತಾ ಇದ್ದ, ಚಿಕ್ಕೋನು ಪೂಜೆ ಮಾಡೋದನ್ನೇ ನೋಡ್ತಾ ಇದ್ದ.
ನಿಧಾನಕ್ಕೆ ಬೆಳಗ್ರಿ.
ಪೂಜೆ ಮಾಡಿದ್ದೆ. ನಮ್ಮ ಚಿರು ಆರತಿ ಮಾಡ್ತಾ ಇದ್ದ. ಅದಕ್ಕೆ ಅವನು ಪೂಜೆ ಮಾಡ್ತಾ ಇರೋದು ವೀಡಿಯೋ ಮಾಡೋಣ ಅಂತ ಹಾಗೆ ವೀಡಿಯೋ ಮಾಡಿದೆ ಸಂಜೆ ಪೂಜೆದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಪ್ಲೀಸ್. ಮತ್ತು ಬೆಳಗ್ಗೆಗೆ ಹಣ್ಣುಗಳೆಲ್ಲ ಇತ್ತಲ್ಲ, ಸೊ ಅದೇ ಹಣ್ಣನ್ನು ಈ ಥರ ಸಣ್ಣ ಸಣ್ಣದಾಗೆಲ್ಲ ಹೆಚ್ಚಿ ಈ ಥರ ಮಾಡಿ ಕೊಟ್ಟಿದ್ರು ಪ್ರಮೋದವರು.